ನೋಡಿ ಸ್ನೇಹಿತರೆ, ಪೊಲೀಸ್ ಪೆನಾಲ್ಟಿ ಆಗ್ತಾ ಇರೋದು ಟರ್ಮಿನಲ್ 1. ಒಂದು 2 ನಿಮಿಷ ಲೇಟ್ ಆಗಿದ್ದಕ್ಕೆ ನಿಲ್ಲಿಸಿದ್ದಕ್ಕೆ. ಹಾಂ, ನೋಡಿ ಯಾವ ಥರ ಅಂತ. ದುಡಿಯೋದು ಅಷ್ಟು ಕಷ್ಟಲ್ಲೇ ಇದೆ ಓಲಾ ಊಬರ್ದ್ರಲ್ಲಿ. ಇವರು 3,000 2,000 ಪೆನಾಲ್ಟಿ ಹಾಕಿದ್ರೆ ಹೆಂಗೆ ಕಟ್ಟೋದು? ದಿನಕ್ಕೆ 2,000 ಸಂಪಾದನೆ ಆಗೋದೇ ಕಷ್ಟ ಆಗಿದೆ ಇವಾಗ. ನೋಡಿ, ಅವ್ರ ಹತ್ರ ಪೆನಾಲ್ಟಿ ಕಟ್ಸ್ಕೊತ ಇದ್ದಾರೆ. ಟರ್ಮಿನಲ್ 1 ಪಿಕಪ್ ಪಾಯಿಂಟ್ 2 ಹತ್ರ ಪಿಕಪ್ ಮಾಡ್ತಾ ಇರೋದು. ಒಂದು 10 ನಿಮಿಷ ಲೇಟಾಗಿದೆ ನೋಡಿ, ಪೆನಾಲ್ಟಿ ಹಾಕ್ದ. ಓಲಾ ಊಬರ್ದಲ್ಲೇ ದುಡಿಮೆನೇ ಇಲ್ಲ. ಡೈಲಿ ಸಂಪಾದನೆ ಮಾಡೋದು ಒಂದು 1,000 2,000 ರೂಪಾಯಿ ಸಂಪಾದನೆ ಆಗುತ್ತೆ ಅಷ್ಟೇ.